ನನ್ನ ಹತ್ರ ಐತೆ, ನಾನು ಬಿಡೋದೇ ಇಲ್ಲ. ಇನ್ನ ಹಿಡ್ಕೊಂಡು ಹೋಗ್ತೀನಿ, ಇನ್ನ ಹಿಡ್ಕೊಂಡು ಹೋಗ್ತೀನಿ, ಇನ್ನ ಹಿಡ್ಕೊಂಡು ಅಯ್ಯೋ ಮಾಡೋದು ಆಗೋದೆಲ್ಲ ಮಾಡು.
ಏನ್ ಮಾಡ್ತಾರ?
ಆಯುಧ ಪೂಜೆಗೆ ಅಂತ ಆತ ಬೈಕ್ಗೆ ಹೂವಿನ ಹಾರ ಹಾಕಿ ಪೂಜೆ ಮಾಡಿ ಮನೆಯ ಮುಂದೆ ಬೈಕ್ ನಿಲ್ಲಿಸಿದ್ದ. ಆದರೆ ಪಕ್ಕದ ಮನೆಯ ಮೇಕೆಗಳು ಬೈಕ್ಗೆ ಹಾಕಿದ್ದ ಹೂವಿನ ಹಾರ ಕಿತ್ತು ಹಾಕಿ ಹೂಗಳನ್ನು ತಿಂದು ಹಾಕಿವೆ. ಇದರಿಂದ ರೊಚ್ಚಿಗೆದ್ದಿರೋ ಬೈಕ್ ಮಾಲೀಕ ಮೂಕ ಪ್ರಾಣಿ ಮೇಕೆಗಳು ಅಂತ ನೋಡದೆ ಮೇಕೆಗಳ ಮೇಲೆ ಹಲ್ಲೆ ಮಾಡಿ ಎರಡು ಮೇಕೆಗಳನ್ನು ಹೊತ್ತೊಯ್ದು ಬಲವಂತವಾಗಿ ಕೂಡಿ ಹಾಕಿಕೊಂಡಿರೋ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಗಂಗರೆ ಕಾಲುವೆ ಗ್ರಾಮದಲ್ಲಿ ನಡೆದಿದೆ.
ಕಂಪ್ಲೇಂಟ್ ಕೊಡ್ತೀನಿ ಅಂದವಳೆ. ಆಯ್ತು, ಕಂಪ್ಲೇಂಟ್ ಕೊಡು, ಅದಕ್ಕೆ ಹೋಗೋಣ ಅಂದ್ರೆ ಇವಾಗ ಯಾಕೆ ಸಪ್ರೇಟ್? ಇವಾಗ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳೋಳಲ್ಲ, ಕೊಡು, ನಾನು ಬರಲ್ಲ ಅಲ್ಲ. ಅಯ್ಯಮ್ಮನ್ ಕೊಡ್ಲಿ, ಅಯ್ಯಮ್ಮನ್ ಮ್ಯಾಕೆ ನಾನೇನ್ ಬಿಟ್ಟಿಲ್ಲ, ಬಿಡಲ್ಲ. ನನ್ನ ಹತ್ರ ಐತೆ, ನಾನು ಬಿಡೋದೇ ಇಲ್ಲ. ಇನ್ನ ಹಿಡ್ಕೊಂಡು ಹೋಗ್ತೀನಿ, ಇನ್ನ ಹಿಡ್ಕೊಂಡು ಹೋಗ್ತೀನಿ, ಇನ್ನ ಹಿಡ್ಕೊಂಡು ಅಯ್ಯೋ ಮಾಡೋದು ಆಗೋದೆಲ್ಲ ಮಾಡು, ನಿನ್ ಕೈಯಾಗ ಆಗೋದೆಲ್ಲ ಮಾಡು.
ಏನ್ ಮಾಡ್ತಾರ? ನೀನೇ.
ಮ್ಯಾಕ ಅವಶ್ಯಕತೆ ಇಲ್ಲ, ನಾವು ಹಿಡ್ಕೊಂಡು ಹೋಗೋದೆ ಇವಾಗ.
ಇನ್ನು ಮೇಕೆಗಳ ಮೇಲೆ ಹಲ್ಲೆ ತಡೆಯಲು ಬಂದ ಮಾಲೀಕಿ ಮಲ್ಲಮ್ಮ ಮೇಲೂ ಬೈಕ್ ಮಾಲೀಕ ಕೇಶವಪ್ಪ ಹಾಗೂ ಆತನ ಕುಟುಂಬಸ್ಥರಾದ ವಿಜಯ್ ಕುಮಾರ್, ನಾರಾಯಣಸ್ವಾಮಿ, ಶ್ರೀನಿವಾಸ್ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಅಸಲಿಗೆ ದಸರಾ ಹಬ್ಬದ ದಿನ ಘಟನೆ ನಡೆದಿದ್ದು, ಬೈಕ್ ಮೇಲಿದ್ದ ಹೂವು ತಿಂದಾಗ ಮಲ್ಲಮ್ಮ ಮನೆಯಲ್ಲಿರಲಿಲ್ಲ. ಆದರೆ ಅಂದು ರಾತ್ರಿ ಎರಡು ಮೇಕೆಗಳು ಇದ್ದಕ್ಕಿದ್ದಂತೆ ಕಾಣೆಯಾಗಿವೆ. ಹೀಗಾಗಿ ಮರುದಿನ ಮಲ್ಲಮ್ಮ ತನ್ನ ಮೇಕೆಗಳು ಕಳುವಾಗಿವೆ, ಯಾರೋ ಕದ್ದುಕೊಂಡು ಹೋಗಿದ್ದಾರೆ ಅಂತ ಮನೆ ಬಳಿ ಬೈದು ಶಾಪ ಹಾಕುತ್ತಿದ್ದಂತೆ ರೊಚ್ಚಿಗೆದ್ದಿರೋ ಕೇಶವಪ್ಪ ಕುಟುಂಬಸ್ಥರು ಮಲ್ಲಮ್ಮನ ಮೇಲೆ ಮುಗಿಬಿದ್ದು ಹಲ್ಲೆ ಮಾಡಿದ್ದಾರೆ.
ನಮ್ಮ ಹೆಸರು ಚೌಡಮ್ಮ ಸ, ನಮ್ಮದು ಕೇಶ್ವರ. ನಾವು ಇವ್ರಿಗೆ ಫೋನ್ ಮಾಡಿದ್ರಿ, ನಮ್ಮ ಅಕ್ಕಗೆ, ನಮ್ಮ ಮಲ್ಲಮ್ಮ ಫೋನ್ ಮಾಡಿದ್ರಿ. ಫೋನ್ ಮಾಡಿದ ತಕ್ಷಣ ಅವ್ರ ಕೈಯಲ್ಲಿ ಮಾತಾಡೋಕ್ಕೆ ಸಹ ಆಗ್ತಾ ಇರಲಿಲ್ಲ, ಕಿರ್ಚಾಡ್ತಾಯಿದ್ರು. ಕಿರ್ಚ್ತಾ ಇದ್ದಿದ್ದು ನೋಡಿಬಿಟ್ಟು ನಾವು ಈಚೆ ಕಡೆ ಬಂದು ಕಾಲ್ ಮಾಡಿದ್ರಿ. ಈಚೆ ಕಡೆ ಬಂದು ಕೇಳಿಸ್ಕೊಂಡ್ರೆ ನಮ್ಗೆ ಸೌಂಡೇ, ಅವ್ರ ಸೌಂಡೇ ನಮಗೆ ಕೇಳಿಸ್ತಾ ಇರಲಿಲ್ಲ. ಆ ಥರ ಎಲ್ಲೋ ಮಾತಾಡ್ತಾ ಇದ್ದಿದ್ದು ಸೌಂಡ್ ಕೇಳಿಸ್ತಾ ಇತ್ತು ನಮಗೆ. ಆಮೇಲೆ ಅಕ್ಕ ನಿಂಗೆ ಏನಾಗೈತಕ್ಕ, ಯಾಕೆ ಈ ಥರ ಮಾತಾಡ್ತಾ ಇದೀಯ ಅಂದರೆ, ಇಲ್ಲಿ ಪಕ್ಕದವರು, ಪಕ್ಕದ ಮನೆಯವರು ಮ್ಯಾಕಿ ಹೋಗಿ ಹೂವು ತಿಂದೈತೆ ಅಂತಂದ್ಬಿಟ್ಟು ದೊಣ್ಣೆ ತಗೊಂಡು ಹೊಡೆದಾಕ್ಬಿಟ್ರಮ್ಮೇ ನನ್ನ ಅಂತಂದರು. ಆವಾಗ ಒಂದು ಹೂವು ಅವ್ರ ಗಾಡಿ ಪೂಜೆಗೆ ಇಟ್ಟಿದ್ರಂತೆ, ಒಂದು ಹೂವು ತಿಂದೆ ಅವ್ರ ಮನೆ ಪಕ್ಕದಲ್ಲೇ.
ಮನೆ ಪಕ್ಕದಲ್ಲೇ ಒಂದೇ ಒಂದು ಹೂವು ತಿಂದಿರೋದಕ್ಕೆ ಇವ್ರನ್ನ ದೊಣ್ಣೆ ತಗೊಂಡು ಹೊಡೆದಿರೋದು, ಹೊಡೆದಿದ್ದಕ್ಕೆ ಹೊಡೆದಿದ್ದಾರೆ. ಕಾಲಲ್ಲಿ ಒನ್ನಾಡ್ಸ್ಕೊಂಡು ಒದ್ದಿದ್ದಾರೆ. ಅವ್ರ ಮಗ ನಾರಾಯಣ ಸ್ವಾಮಿ ಅಂತೆ, ಕೇಶವಪ್ಪ ಅಂತೆ, ಇವರು ಒಂದು 4 ಜನ ಸೇರಿಬಿಟ್ಟು ಅವ್ರನ್ನ ಹೊಡೆದಿದ್ದಾರೆ. ಸೀನಾ ಅಂತೆ, ಇವರೊಂದು 4 ಜನ, ವಿಜಯ್ ಕುಮಾರ್ ಅಂತೆ, ಒಂದು 4 ಜನ ಸೇರಿ ಹೊಡೆದಿದ್ದಾರೆ. ಹೊಡೆದು ಹೋಗೋಷ್ಟರಲ್ಲಿ ಇವರು ಪಕ್ಕದ ಮನೆಗಳವರೆಲ್ಲ ಸೇರಿ ಇವ್ರನ್ನ ಎತ್ತಿ ಮನೆ ಕಡೆ ಎತ್ಕೊಂಬಂದು ಕುಂಡ್ರಿಸಿ ನೀರು ಅಟ್ಟಿ ಮಲಗಿಸಿದ್ರು. ಆಮೇಲೆ ನಾವು ನಮ್ಮ ಅಣ್ಣ ಅವರೆಲ್ಲ ಸೇರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದ್ರಿ ಸರ್. ಆಮೇಲೆ ವೆಟರ್ನರಿ ಡಾಕ್ಟ್ರು ಬಂದರು, ಮೇಕೆಗಳೆಲ್ಲ ನೋಡಿ ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಆಯಿತು. ಆಮೇಲೆ ಮಹಿಳಾ ಸಂಘದವ್ರು ಬಂದು ಅಲ್ಲೆಲ್ಲ ನೋಡಿ ಮೇಕೆಗಳೆಲ್ಲ ಸಡ್ಡಲ್ಲಿ ಬಚ್ಚಿಟ್ಟಿದ್ರು. ಅವೆಲ್ಲ ನೋಡಿ ಫೋಟೋಗಳು ತಗೊಂಡು ಬಂದವ್ರಿ. ಇವಾಗೆಲ್ಲ ಪೊಲೀಸ್ ಎಲ್ಲ ಹೋಗಿದ್ರು ಸರ್ ಊರಲ್ಲಿ. ಮೇಕೆ ಎಲ್ಲ ಸಡ್ಡಲ್ಲೇ ಬಚ್ಚಿಟ್ಟಿದ್ದಾರೆ ಸರ್ ಅವರು. ಅದೇ ನಮ್ಮದು ಕೇಶ್ವರ ಅಲ್ಲ ಸರ್, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಸರ್? ಇವರು ನೋಡಿಲ್ಲ ಪಾಪ,
ನಾವು ನೋಡಿಲ್ಲ ಸ, ನಾವು ನೋಡಿದ್ರೆ
ಮೇಕೆ ಎತ್ಕೊಂಡು ಹೋಗಿರೋದು ಇವ್ರು ನೋಡಿಲ್ಲ, ಮೇಕೆ ಎತ್ಕೊಂಡು ಹೋಗಿರೋದು ನೋಡಿಲ್ಲ ಅವರು. ಅವಾಗ ಆಮೇಲೆ ಹುಡ್ಕಾಡವ್ರೆ, ಎಲ್ಲೈತೆ ಅಂತ ತಿಳ್ಕೊಂಡವ್ರೆ. ಯಾಕೆ ಹಿಂಗೆ ಬಚ್ಚಿಟ್ಟಿದ್ದೀರಿ ಅಂತಂದು ಕೇಳಿದ್ರೆ, ನಮ್ಮ ಮನೆ ಹತ್ರ ಬಂದು ನಾವು ಗಾಡಿಗೆ ಪೂಜೆ ಮಾಡಿದ್ರಿ, ನಮ್ಮ ಗಾಡಿ ಹತ್ರ ಹೂವು ಕಿತ್ಕೊಂಡು ತಿಂತು ನಾವು ನಮ್ಮ ಸಡ್ಡಲ್ಲಿ ಹಾಕಿ ಬೀಗ ಹಾಕಿದ್ದೀರಿ. ನಾವು ಕೇಳಿದ್ರೆ ನಾವು ಬಿಡಲ್ಲ.
ಸಾಲದು ಅಂತ ಮನೆ ಬಳಿ ಇದ್ದ ಇತರೆ ಮೇಕೆಗಳ ಮೇಲೂ ಹಲ್ಲೆ ಮಾಡಿದ್ದಾರೆ. ಹೀಗಾಗಿ ಮಲ್ಲಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ವಿಚಾರ ತಿಳಿದು ಮನೆ ಬಳಿ 112 ಪೊಲೀಸರು, ಗ್ರಾಮಸ್ಥರು ಭೇಟಿ ಮಾಡಿ ಮೇಕೆಗಳನ್ನು ವಾಪಸ್ ನೀಡು ಅಂದ್ರು ಕೇಶವಪ್ಪ ನೀಡಲಿಲ್ವಂತೆ. ನಾನು ಬಿಡೋಲ್ಲ, ಬೇಕಾದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು ಹೋಗು ಅಂತ ಧಮಕಿ ಹಾಕಿದ್ದಾನೆ. ಹೀಗಾಗಿ ಮಲ್ಲಮ್ಮ ಈಗ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ್ದಾರೆ. ಮೇಕೆಗಳನ್ನು ವಾಪಸ್ ಕೊಡಿಸಿ ನ್ಯಾಯ ನೀಡುವಂತೆ ಕಣ್ಣೀರು ಹಾಕಿದ್ದಾರೆ.
ನಾವು ಹುಲ್ಕೋಗಿ ಬರೋಪಟ್ಕೆ ಮ್ಯಾಕೆ ಹೋಗ್ಬಿಟ್ಟದೆ, ಒಂದು ಹೂ ಕಿತ್ಕೊಂಬಿಟ್ಟದೆ ಏನೋ ಗಾಡಿದಾಗ ಪೂಜೆಗೆ ಇಕ್ಕಿದ್ರಂತೆ. ಬಂದ ಮ್ಯಾಕ ಒಂದು ಮಾತಲ್ಲಿ ಕೇಳಿದ್ರು ಕೇಳಿದ್ರು ಕಲ್ದ್ರ ಆಗ್ಯದ. ಎಲ್ಲರೂ ಬಂದು ಎಲ್ಲನ ಹೋಗ್ಲಮ್ಮ ನೀನು ಏನು ಅನ್ನಕ್ಕೆ ಹೋಗ್ಬೇಡ ಅಂದರು. ಕಲ್ದ್ರ ಆಗ್ಯದ. ನನ್ನ ಮಗನೂ ಯಾರೂ ಇರಲಿಲ್ಲ ಆವತ್ತು. ಕಲ್ದ್ರ ಆಗ್ಯದ್ರೆ ಬೆಳಿಗ್ಗೆಕ ಮ್ಯಾಕೆಗ್ಲ ಅವಕ್ಕೆ ಎತ್ಕೊಂಡು ಹೊರ್ಟೋಗ್ಬಿಟ್ಟನ್ ರಾತ್ರಿಯಾಗೆ ಅವನೇ.
ಹೆಸರೇಳು.
ಇದು ಅವನ ಹೆಸ್ರು ವಿಜಯ್ ಕುಮಾರ್ನ, ಕೇಶವಪ್ಪನ, ನಾರಾಯಣ ಸ್ವಾಮಿ, ಸೀನ್ 4 ಜನ ಸೇರಿಬಿಟ್ಟು ಆ ಕಾಲಲ್ಲಿ ಕಟ್ಟಿ ಗಾಡಿ ಮಕ್ಕ ಹಾಕ್ಕೊಟ್ರವ್ರಿ. ಯಾಕಂದ್ರೆ ಹೂ ತಿಂತಲ್ಲ, ಅದು ಏಸು ಹೂ ತಿಂತೋ ನಾನು ನೋಡಿದ್ರಲ್ಲ ಸಾ, ನಾನು ನೋಡಿಲ್ಲ ಸಾ.
ಒಂದು ಹೂವು ಗಾಡಿಗೆ ತಿಂದಿರೋದು, ಗಾಡಿಗೆ ಕಟ್ಟಿರೋದು ಒಂದು ಹೂವು ತಿಂದಿರೋದು
ಹ್ಞೂ ಅಷ್ಟೇ. ಗಾಡಿಗೆ ಅದು ರೋಡಾಗ ಅಲ್ಲಿ ಹಾಂ ಪೂಜೆಗೆ.
ಪೂಜೆ ಯಾಕೆ ಮಾಡಿದ್ದಾರೆ
ಹಾಂ ಆಮೇಲೆ ಮ್ಯಾಕೆಗಳು ಹೊಡ್ಕೊಂಡು ಹೊರ್ಟೋಗಿದ್ರು. ನಾವು ಅದು ಮರಿ ಮ್ಯಾಕೆ ಮರಿ ಪಾಪ ಹಾಲು ಕುಡಿಯೋ ಮರಿ ಅದು ಅರಸ್ತದ ಓ ಅಂತದ್ ನಂತಕ್ ಬಂದು ನಂಗೆ ಅಕರಣಾಗೆ ಅಯ್ಯೋ ನಿನ್ನಿದು ಅವಕ್ಕೂ ಬರ್ತದೇಳಪ್ಪ ಅಂತೇಳ್ಬಿಟ್ಟು ಎಲ್ಲೆಲ್ಲ ಹುಡುಕ್ಕೊಂಡು ಏನಾನ ಮಾಡಿ ಸಿಕ್ಕಲ್ಲ ನಂಗೆ. ಆಮೇಲೆ ಅವ್ರು ಸೊಡ್ಡಾಗಿರೋದು ತಿಳಿತಾ ಅದಕ್ಕೆ ನಾಲ್ಕು ಮಾತು ಬೈಕಂಡೆ ನಾನು, ಹೊಟ್ಟುರ್ತು ಬೈಕಂಡು ನಾನು ನೋಡಿ ಹೋಗಿದ್ದಕ್ಕೆ ಅಷ್ಟೇ, ಇನ್ನೇನು ಅನ್ನಲ್ಲ ಅವ್ರನ್ನ. ಅಷ್ಟಕ್ಕೆ ಬಂದ್ಬಿಟ್ಟಿದ್ದೆ ದೊಣ್ಣೆತ್ತಿಗೆ ಬಂದದ್ದೆ, ನನ್ನ ಒಯ್ದುಬಿಟ್ನು ಮ್ಯಾಕೆಗಳ್ನು ಒಯ್ದ್ನು ಎಲ್ಲ ನೀಸಿ ಹಾಕ್ತೀನಿ ಇವತ್ತು ಮುನುಗಿಸ್ತೀನಿ, ಹೋಗಲೇ ಬಾರಲೇ ಯಾವಳೆ ನೀನು, ನಿನ್ನಿಂಕ ಏನಾಗ್ತದೆ ನೋಡಿಬಿಡ್ತೀನಿ ಹೋಗಲೇ ಅಂತ.
ಯಾವ ಊರು?
ಗಂಗ್ರೆ ಕಲ್ವ. ಹಾಂ, ನಿನ್ನಿಂಕ ಏನಾಗ್ತದ ನೋಡಿಬಿಡ್ತೀನಿ ಹೋಗಲೇ ಬಾರಿ, ಇವಾಗೆ ನಿಲ್ಸಿ ಹಾಕ್ಬಿಡ್ತೀನಿ ಇಲ್ಲೇ, ನಿನ್ನಿಂಕ ಒಂದು ನಾನು ದಿಗಲೇ ಬೀಳಲ್ಲ ಅಂತ.
ಮೇಕೆ ಎತ್ಕೊಂಡೋಗಿದ್ದು ನಿಮ್ಗೆ ಗೊತ್ತಾಗ್ಲಿಲ್ವಾ?
ಆಯ್ತು. ಆಮೇಲೆ
ಅಲ್ಲ, ಮುಂಚೆ ಎತ್ಕೊಂಡೋಗಿರೋದು ನಿಮ್ಗೆ ಗೊತ್ತಿಲ್ಲ?
ಇಲ್ಲ ಸ ನಾನು ಎತ್ತ ಹೋಗಿದ್ದು ನೀರಿಲ್ಲ, ಬರೋ ಪಟ್ಟಿಗೆ ಎತ್ಕೊಂಡು ಹೊರ್ಟೋಗ್ಬಿಟ್ಟವನೆ.
ಹಾಂ, ಆಮೇಲೆ ಯಾಕೆ ಗೊತ್ತಾಯ್ತು?
ಹ್ಞೂ, ಆಮೇಲೆ ಅಲ್ಲೇ ಸುಡ್ತಾವೆ ನೋಡಿದ್ರಲ್ಲ ನಮ್ಮ ಮ್ಯಾಕೆ ಗುರ್ಸಿದ ಅವ್ರು ಸೊಕ್ಕ ಹಿಡ್ದು ಬಿಟ್ಟವೆ ಅವು. ಸುತ್ತೂ ನೋಡಿದ್ರೆ ಎಲ್ಲಿ ಆಗುಲ್ಲ, ಮರಿ ಮ್ಯಾಕೆ ಅದು ಪಾಪ.
ಹಾಂ,
ಹಾಂ, ಮರಿ ಮ್ಯಾಕೆ ಅದು ಅಲ್ದ್ರ ಕಲ್ದ್ರದ್ದೋಗವ ಅದು ಮರಿಗಳಿತ್ತಲ್ಲ ಓ ಅಂತ ಅಲ್ಲಿ ಇಲ್ಲಿ ಓ ಅಂತ ಇದು ಮರಿ ಪಾಪ. ಆವಾಗ ಸಿಕ್ಕೋಯ್ತು, ಅಲ್ದ್ರ ಸಿಗ್ತಾ ಇರಲಿಲ್ಲ ಅವ್ರು ಏನಕ್ಕೆ ಬಿಡೋರು.
ನೀವು ಆಮೇಲೆ ಹೋಗಿ ಕೇಳಲಿಲ್ವಾ?
ಹಾಂ, ಅವ್ರನ್ನ ಅದಕ್ಕೆ ಇವತ್ತು ನಮ್ಮ ಮ್ಯಾಕೆ ಅದೇ ಅಂತಂದಕ್ಕೆ ಹಿಡ್ಕೊಂಡು ಹೊಡೆದದ್ದು.
ಕೇಳಲಿಲ್ವಾ?
Towdanahalli Ramesh, CTV news, Chikkaballapur.
ನನ್ನ ಹತ್ರ ಐತೆ, ನಾನು ಬಿಡೋದೇ ಇಲ್ಲ. ಇನ್ನ ಹಿಡ್ಕೊಂಡು ಹೋಗ್ತೀನಿ, ಇನ್ನ ಹಿಡ್ಕೊಂಡು ಹೋಗ್ತೀನಿ, ಇನ್ನ ಹಿಡ್ಕೊಂಡು ಮಾಡೋದು ಆಗೋದೆಲ್ಲ ಮಾಡು.